ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಕದಂಬೋತ್ಸವದ ವೈಭವ ನೆನಪಿಸುವ ಕದಂಬ ಸಾಂಸ್ಕೃತಿಕ ಕಲಾ ಮೆರವಣಿಗೆಗೆ ಅದ್ದೂರಿಯಾಗಿ ಚಾಲನೆ ನೀಡಿದ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ. ಲಕ್ಷಾಂತರ ಭಕ್ತರ ಪಾಲ್ಗೊಳ್ಳುವಿಕೆಯ ಮೂಲಕ ಸಂಪನ್ನಗೊಂಡ ಐತಿಹಾಸಿಕ ಪ್ರಸಿದ್ಧ ಮಂಜುಗುಣಿ ಮಹಾರಥೋತ್ಸವ. ಜಿಲ್ಲೆ ಸಂಚರಿಸಿ ಸಿರಿಸಿಗೆ ಆಗಮಿಸಿದ ಕದಂಬ ಜ್ಯೋತಿಗೆ ಗೌರವದಿಂದ ಸ್ವಾಗತಿಸಿದ ಎಸಿ ಕುಮಾರಿ ಕಾವ್ಯರಾಣಿ. ಮಂಜುಗುಣಿಯ ಮಹಾರಥೋತ್ಸವದಲ್ಲಿ ಕುಟುಂಬ ಸಮೇತರಾಗಿ ತೆರಳಿ ಭಕ್ತಿ ಸಮರ್ಪಿಸಿದ ಶಾಸಕ ಭೀಮಣ್ಣ ನಾಯಕ್. ಮತ್ತು ಕದಂಬೋತ್ಸವದ ಕಬಡ್ಡಿ ಪಂದ್ಯಾವಳಿ ಗೆದ್ದು 40,000 ರೂಪಾಯಿ ತನ್ನದಾಗಿಸಿಕೊಂಡ ಮೈನಳ್ಳಿ ಕಬಡ್ಡಿ ತಂಡ. ಕದಂಬರ ಗತಕಾಲದ ವೈಭವವನ್ನು ಮರುಕಳಿಸುವ ಕದಂಬ ಸಾಂಸ್ಕೃತಿಕ ಕಲಾ ಮೆರವಣಿಗೆ ಬನವಾಸಿಯ ಶ್ರೀ ಮಧುಕೇಶ್ವರ ದೇವಾಲಯದ ಮುಂಭಾಗದಲ್ಲಿ ಅದ್ದೂರಿಯಾಗಿ ಚಾಲನೆ ಪಡೆದುಕೊಂಡಿತು. ಸಿರಿಸಿಯ ಗಂಡು ಮೆಟ್ಟಿನ ಗಂಡು ಹೆಜ್ಜೆಯ ಗಂಡು ಕಲೆಯ ಬೇಡರ ವೇಷಧಾರಿ ದಿವಟಿಗೆ ನೀಡುವ ಮೂಲಕ ಕದಂಬ ಸಾಂಸ್ಕೃತಿಕ ಕಲಾ ಮೆರವಣಿಗೆಗೆ ಜಿಲ್ಲಾಧಿಕಾರಿಗಳಾದ ಲಕ್ಷ್ಮೀಪ್ರಿಯ ದೀಪ ಬೆಳಗಿಸಿ ಚಾಲನೆ ನೀಡಿದರು. ಉದ್ಘಾಟನಾ ಸಮಾರಂಭದಲ್ಲಿ ಜಿಲ್ಲಾಧಿಕಾರಿಗಳು ಬೇಡರ ವೇಷದ ತಮಟೆ ಬಾರಿಸುವ ಮೂಲಕ ಸಾಂಸ್ಕೃತಿಕ ಕಲಾ ಮೆರವಣಿಗೆ ರಂಗೇರುವಂತೆ ಮಾಡಿದರು. ಬಳಿಕ ಜಿಲ್ಲಾಧಿಕಾರಿ ಸೇರಿದಂತೆ ಜಿಲ್ಲಾ ಪಂಚಾಯತ್ ಸಿಇಒ ಈಶ್ವರ್ ಕಾಂದು ಹಾಗೂ ಎಸಿ ಕುಮಾರಿ ಕಾವ್ಯರಾಣಿ ಕದಂಬ ಸಾಂಸ್ಕೃತಿಕ ಕಲಾ ಮೆರವಣಿಗೆಗೆ ಹೊರಡಲು ಹಸಿರು ನಿಶಾನೆ ತೋರಿಸುವ ಮೂಲಕ ಜಂಟಿಯಾಗಿ ಅನುಮತಿ ನೀಡಿದರು. ಜನಸಾಗರದ ನಡುವೆ ಆರಂಭವಾದ ಕಲಾ ಮೆರವಣಿಗೆಯಲ್ಲಿ ಜನರಿಂದ ಕದಂಬರ ಕನ್ನಡದ ನಾಡನುಡಿ ಘೋಷಣೆ ಹಾಗೂ ಕನ್ನಡದ ವೈಭವದ ಕಲರವ ಕೇಳಿ ಬಂತು. ಆದರೆ ಮೆರವಣಿಗೆಯಲ್ಲಿ ಶಾಸಕ ದ್ವಯರ ಅನುಪಸ್ಥಿತಿ ಎದ್ದುಕೊಂಡು ಬಂತು.
ಶಾಲಾ ಸ್ವಾಗತಿಸಬೇಕಾಗಿ ಎಲ್ಲರನ್ನು ವಿನಂತಿಸಿಕೊಳ್ತಾ ಇದ್ದೇವೆ. ಎಲ್ಲ ಮಾನ್ಯ ಇಲಾಖಾ ಜಿಲ್ಲಾ ಆಡಳಿತದ ಅಧಿಕಾರಿ ವೃಂದದವರಿಗೂ, ತಾಲೂಕು ಆಡಳಿತದ ಅಧಿಕಾರಿ ವೃಂದದವರಿಗೂ, ಮಾನ್ಯ ಉಪವಿಭಾಗೀಯ ದಂಡಾಧಿಕಾರಿಗಳವರಿಗೂ ಸಹ ಹಾರ್ದಿಕ ಹಾರ್ದಿಕ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ, ವಿಶೇಷ ರೀತಿಯಲ್ಲಿ ಅನಿವ ಕ್ರೀಡಾ ಜ್ಯೋತಿ, ಇದು ಶೋಭಾಯಾತ್ರೆಯ ಜ್ಯೋತಿಯನ್ನು ಬೆಳಗಿಸಿದಂತ ಎಲ್ಲ ಅಧಿಕಾರಿ ವೃಂದದವರಿಗೂ ಸಹ ವಿಶೇಷ ರೀತಿಯಲ್ಲಿ ಅನಾವರಣಗೊಂಡಂತಹ ಜ್ಯೋತಿಯ ಆಗಮನ ಆಗಿದೆ. ಕೇವಲ ನೀರಿನಿಂದ ಜ್ಯೋತಿಯನ್ನು ಹೊತ್ತಿಸುವಂತಹ ರಾಸಾಯನಿಕ. ತಾಲೂಕು ಆಡಳಿತದ ಎಲ್ಲ ಅಧಿಕಾರಿ ವೃಂದದವರಿಗೂ, ಎಲ್ಲ ಮಾಧ್ಯಮ ಬಂಧುಗಳಿಗೂ, ನೆರೆದಿರುವ ಸಮಸ್ತರಿಗೂ, ಎಲ್ಲ ಕಲಾ ತಂಡಗಳಿಗೂ, ಶಾಲಾ ವಿದ್ಯಾರ್ಥಿಗಳ ತಂಡದವರಿಗೂ, ಎಲ್ಲರಿಗೂ, ಮಾಧ್ಯಮ ಬಂಧುಗಳಿಗೆ ಎಲ್ಲರಿಗೂ ಸಹ ಹಾರ್ದಿಕ ಹಾರ್ದಿಕ ಸ್ವಾಗತವನ್ನು ಈ ಸಂದರ್ಭ. ತೋರಣಗಳ ಮೆರಗು, ಪ್ರತಿ ಮನೆಯ ಮುಂದೆಯೂ ಅಂಗಳವನ್ನು ಸಾರಿಸಿ ರಂಗೋಲಿ ನೀಡುವ ಸೊಬಗು, ಮಾರಿಗೊಂದರಂತೆ ಸ್ವಾಗತದ ಫಲಕಗಳು, ಜನರ ಉತ್ಸಾಹವನ್ನು, ಚೈತನ್ಯವನ್ನು ಎತ್ತರಕ್ಕೇರಿಸುವ ಕಾರ್ಯಕ್ರಮಗಳ ನೆರಳು, ವಿಶೇಷ ಸಹಕಾರದಿಂದ ಪ್ರೋತ್ಸಾಹ, ಪ್ರತಿಷ್ಠಿತ ರಾಜ್ಯ ಮಟ್ಟದ ಸಂತ ಪ್ರಶಸ್ತಿಯ ಪ್ರದಾನ, ರಾಜ್ಯ ಮಟ್ಟದ ಜನಪ್ರತಿನಿಧಿಗಳ, ಅಧಿಕಾರಿಗಳ ಆಗಮನ, ಕದಂಬ ಸಾಹಿತಿ ಕವಿಗಳ ಪ್ರೌಢಿಮೆಯ ವ್ಯವಸ್ಥೆ,
ಚಂದದ ನಾವಾಡುವ ನುಡಿಯೇ
ಇವೆಲ್ಲವೂ ಕದಂಬೋತ್ಸವ 2025ರ ವಿಶೇಷತೆಗಳು.
ಸಿರಿಗನ್ನಡ ನುಡಿ, ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಚಂದದ ಗುಡಿ. ನಾವಾಡುವ ನುಡಿಯೇ ಕನ್ನಡ ನುಡಿ, ಚಿನ್ನದ ನುಡಿ, ಸಿರಿಗನ್ನಡ ನುಡಿ. ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಚಂದದ ಗುಡಿ. ನಾವಾಡುವ ನುಡಿಯೇ ಕನ್ನಡ ನುಡಿ, ಚಿನ್ನದ ನುಡಿ, ಸಿರಿಗನ್ನಡ ನುಡಿ. ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಚಂದದ ಗುಡಿ. ನಾವಾಡುವ ನುಡಿಯೇ ಕನ್ನಡ ನುಡಿ.
ಎಲ್ರಿಗೂ ನಮಸ್ಕಾರ. ಕನ್ನಡದ ಪ್ರಥಮ ರಾಜಧಾನಿ ಬನವಾಸಿಯಲ್ಲಿ ನಡೀತಕ್ಕಂಥ ಕದಂಬ ಉತ್ಸವವನ್ನು ನಾವೆಲ್ಲರೂ ಸೇರಿ ಬಹಳ ಅದ್ಭುತವಾಗಿ, ಅರ್ಥಪೂರ್ವವಾಗಿ ನಡೆಸ್ತಕ್ಕಂಥ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಮೇಲೂ ಕೂಡ ಇರುವಂತಹದ್ದು. ಏನು 12, 13 ತಾರೀಕಿನ ನಡೀತಾ ಇದೆಯೋ ಈ ಕಾರ್ಯಕ್ರಮವನ್ನು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿ ಮತ್ತು ಅನೇಕ ಮಂತ್ರಿಗಳು ಬಂದು ಭಾಗವಹಿಸಿ ಕಾರ್ಯಕ್ರಮವನ್ನು ಚಾಲನೆ ಕೊಡುವಂತಹದ್ದು. ಈ ಕಾರ್ಯಕ್ರಮದಲ್ಲಿ ಹಲವಾರು ರಾಜ್ಯದ ಪ್ರತಿಷ್ಠಿತ ಕಲಾವಿದರು, ಸ್ಥಳೀಯ ಕಲಾವಿದರು ಎಲ್ಲರೂ ಬಂದು ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗೋದ್ರ ಮುಖಾಂತರ ಒಳ್ಳೆಯ ಕಾರ್ಯಕ್ರಮವನ್ನು ನಡೆಸ್ಕೊಳ್ಳುವಂಥದ್ದು. ಇಡೀ ಜಿಲ್ಲಾಡಳಿತ ಅದಕ್ಕೆ ಈಗಾಗಲೇ ಎಲ್ಲ ರೀತಿಯ ಸಿದ್ಧತೆ ಮಾಡಿರುವಂತಹದ್ದು ಒಂದು ಕಡೆ. ಇನ್ನೊಂದು ಕಡೆ ಪಂಪ ಪ್ರಶಸ್ತಿಯನ್ನು ಕೂಡ ಪ್ರದಾನ ಮಾಡುವಂಥದ್ದು ಕೂಡ ಇದೇ ವೇದಿಕೆಯಲ್ಲಿ ಆಗುವಂಥದ್ದು. ಅಂಥ ಒಂದು ಕಾರ್ಯಕ್ರಮದಲ್ಲಿ ಕೂಡ ತಾವೆಲ್ಲರೂ ಭಾಗಿಯಾಗೋದ್ರ ಮುಖಾಂತರ ಈ ಕಾರ್ಯಕ್ರಮವನ್ನು ಹೆಚ್ಚೆಚ್ಚು ಜನಸಂಖ್ಯೆ ಬರೋದ್ರ ಮುಖಾಂತರ ನಾವೆಲ್ಲರೂ ಸೇರಿ ಯಶಸ್ವಿಗೊಳಿಸುವಂಥ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಮೇಲೆ ಇರುವಂತಹದ್ದು. ಹಾಗಾಗಿ ತಮ್ಮಲ್ಲೆಲ್ಲರೂ ಕೂಡ ನಾನು ವಿನಂತಿಯನ್ನು ಮಾಡ್ಕೊಳ್ತೀನಿ. ನಾನು ತಾವೆಲ್ಲರೂ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗೋದ್ರ ಮುಖಾಂತರ ನಾಳೆ ಬೆಳಗಿನಿಂದಲೇ ಅನೇಕ ಕಾರ್ಯಕ್ರಮಗಳು ಏನು ಪ್ರಾರಂಭ ಆಗ್ತಾ ಇದೆಯೋ ಅದರಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ಬೋದು, ಅನೇಕ ಕ್ರೀಡೆಗಳಿರ್ಬೋದು, ಹೀಗೆ ಎಲ್ಲ ವರ್ಗದ ಜನಗಳಿಗೆ, ಆಟಗಾರರಿಗೆ ಕುಸ್ತಿಗಳಿರ್ಬೋದು, ಹೀಗೆ ಅನೇಕ ಕಾರ್ಯಕ್ರಮ ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಭಾಗಿಯಾಗಬೇಕು ಅನ್ನೋದು ಒಂದು ಕಡೆ. ಇನ್ನೊಂದು ಕಡೆ ನಾಳೆ ಮತ್ತು ನಾಡ್ದು ಎರಡೂ ದಿನ ಏನು ನಡೀತಾ ಇದೆಯೋ ಅದರಲ್ಲಿ ತಾವೆಲ್ಲರೂ ಬಂದು ಪಾಲ್ಗೊಂಡು ಯಶಸ್ವಿಗೊಳಿಸಬೇಕು ಅಂತ ವಿನಂತಿಯನ್ನು ಸರ್ಕಾರದ ಪರವಾಗಿ ನಾನು ತಮ್ಮಲ್ಲಿ ವಿನಂತಿಯನ್ನು, ಮನವಿಯನ್ನು ಮಾಡ್ಕೊಳ್ಳೋದಕ್ಕೆ ಬಯಸ್ತೀನಿ.
ಐತಿಹಾಸಿಕ ಪ್ರಸಿದ್ಧ ಮಂಜುಗುಣಿಯ ಶ್ರೀ ವೆಂಕಟರಮಣ ದೇವರ ಮಹಾರಥೋತ್ಸವ ಸಾವಿರಾರು ಭಕ್ತರ ಹರ್ಷೋದ್ಗಾರದ ನಡುವೆ ಸಂಪನ್ನಗೊಂಡಿದ್ದು, ರಥಾರೂಢನಾಗಿರುವ ಶ್ರೀ ವೆಂಕಟರಮಣ ದೇವರ ದರ್ಶನಕ್ಕಾಗಿ ಭಕ್ತರಿಗೆ ರಾತ್ರಿಯವರೆಗೂ ಅವಕಾಶ ಮಾಡಿಕೊಡಲಾಗಿದೆ.
ನಮ್ಮ ಹಿರಿಯರು ಒಂದು ವಿಶೇಷವಾದ ಮಾತನ್ನು ಹೇಳಿದ್ದಾರೆ.
ರಥಸ್ಥಂ ವೆಂಕಟಂ ದೃಷ್ಟ್ವಾ ಪುನರ್ಜನ್ಮ ನ ವಿದ್ಯತೆ ಅಂತ. ರಥದ ಮೇಲೆ ಭಗವಂತ ಕೂತಿರುವಾಗ ಆ ದರ್ಶನ, ಮತ್ತೆ ರಥದಲ್ಲಿ ಭಗವಂತಿರುವಾಗ ರಥ ದರ್ಶನ, ಇವೆರಡು ತುಂಬಾ ಶ್ರೇಷ್ಠವಾದದ್ದು. ಇಂತಹ ಶ್ರೇಷ್ಠವಾದ ಉತ್ಸವಗಳಲ್ಲಿ ಭಾಗವಹಿಸಿ ಈ ಉತ್ಸವಕ್ಕೆ ಸಹಕಾರವನ್ನು ನೀಡಿದ ಎಲ್ಲ ಭಕ್ತವೃಂದಕ್ಕೆ ಶ್ರೀ ದೇವಸ್ಥಾನದ ಆಡಳಿತವು ಅನಂತಾನಂತ ಕೃತಜ್ಞತೆಯನ್ನು ಸಲ್ಲಿಸುತ್ತದೆ. ಅದೇ ರೀತಿಯಲ್ಲಿ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಸೇರಿದ ಭಕ್ತರ ಈ ರಥೋತ್ಸವವು ಸಾಂಗವಾಗಿ ಸಾಗುವಲ್ಲಿ ಸಹಕರಿಸಿದ ಆರಕ್ಷಕ ಇಲಾಖೆ ಹಾಗೂ ಶ್ರೀ ದೇವಸ್ಥಾನದ ಎಲ್ಲ ಕಾರ್ಯಕರ್ತರು, ಸೀಮೆಯ ಗ್ರಾಮದ ಸದ್ಭಕ್ತರಿಗೆಲ್ಲರಿಗೂ ದೇವರು ಒಳ್ಳೆಯದು ಮಾಡಲಿ ಎಂಬುದಾಗಿ ಪ್ರಾರ್ಥಿಸ್ತಾ ದೇವಸ್ಥಾನದ ಆಡಳಿತ ವರ್ಗಗಳಿಗೂ ಕೃತಜ್ಞತೆಯನ್ನು ಸಲ್ಲಿಸ್ತದೆ. ಪ್ರಾರ್ಥಿಸ್ತೇವೆ. ಶ್ರೀಮದ್ ರಮಾರಮಣ ರಾಮ ರಾಮ ಹರಿ ಗೋವಿಂದ. ರಥ ದರ್ಶನಕ್ಕೆ ಅವಕಾಶವಿರ್ತದೆ. ಒಂದು 10 ನಿಮಿಷ ತಾಳ್ಮೆಯಿಂದ ಸಹಕರಿಸಬೇಕಾಗಿ ಎಲ್ಲ.
ಜಿಲ್ಲೆಯ ವಿವಿಧ ತಾಲೂಕಿನಲ್ಲಿ ಸಂಚರಿಸಿ ಪುನಃ ಸಿರಸಿಗೆ ಆಗಮಿಸಿದ ಬನವಾಸಿಯ ಕದಂಬ ಜ್ಯೋತಿಗೆ ಸಹಾಯಕ ಆಯುಕ್ತರ ಕಚೇರಿಯ ಬಳಿ ಸಂಭ್ರಮದಿಂದ ಬರಮಾಡಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಸಹಾಯಕ ಆಯುಕ್ತರಾದ ಕುಮಾರಿ ಕಾವ್ಯರಾಣಿಯವರು ಕದಂಬ ಜ್ಯೋತಿಗೆ ಗೌರವ ಸಲ್ಲಿಸಿ ಕದಂಬೋತ್ಸವ ನಡೆಯುವ ಬನವಾಸಿಗೆ ಬೀಳ್ಕೊಟ್ಟರು. ಈ ಸಂದರ್ಭದಲ್ಲಿ ತಹಶೀಲ್ದಾರರಾದ ಶೈಲೇಶ್ ಹಾಗೂ ಸಹಾಯಕ ಕಚೇರಿಯ ಸಿಬ್ಬಂದಿಗಳು ಹಾಜರಿದ್ದರು.
ಕದಂಬರ ರಾಜಧಾನಿಯಂತೆ ಪ್ರಸಿದ್ಧವಾಗಿರ್ತಕ್ಕಂಥ ಉತ್ತರ ಕನ್ನಡ ಜಿಲ್ಲೆ ಬನವಾಸಿ ಪುರಾಣ ಪುಣ್ಯಕ್ಷೇತ್ರಗಳಲ್ಲಿ ದೇಶದಲ್ಲಿ ಗುರುತಿಸಲ್ಪಟ್ಟಂಥ ಒಂದು ಪ್ರದೇಶ ಇದು. ಕದಂಬೋತ್ಸವ ಸಂದರ್ಭದಲ್ಲಿ ಪಂಪ ಪ್ರಶಸ್ತಿಯು ಕೂಡ ಘೋಷಣೆಯಾಗಿ ಸರ್ಕಾರದಿಂದ ಆ ಪ್ರಶಸ್ತಿಯನ್ನು ಕದಂಬ ವೇದಿಕೆಯಲ್ಲೇ ಕೊಡುವಂಥ ಕೆಲಸ ಮಾಡುವಂಥದ್ದು ನಮ್ಮ ಸರ್ಕಾರದ ಜವಾಬ್ದಾರಿ. ಹಾಗಾಗಿ ಬನ್ನಿ, ಕದಂಬೋತ್ಸವದಲ್ಲಿ ಪಾಲ್ಗೊಳ್ಳಿ, ಕದಂಬೋತ್ಸವ ವೈಭವವನ್ನು ಸವಿಯೂಟ ಮಾಡಿ, ಕದಂಬೋತ್ಸವಕ್ಕೆ ಮತ್ತಷ್ಟು ಮೆರುಗು ತನ್ನಿ, ಜಿಲ್ಲೆಯ ಪ್ರವಾಸೋದ್ಯಮಕ್ಕೆ ಶೋಭೆ ತರತಕ್ಕಂಥ ಕೆಲಸವನ್ನು ಮಾಡಿ. ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ಶಾಸಕರಾದ ಭೀಮಣ್ಣ ನಾಯ್ಕ ಅವರು ಸಿರ್ಸಿ ತಾಲೂಕಿನ ಮಂಜುಗುಣಿಯ ಶ್ರೀ ವೆಂಕಟೇಶ್ವರ ದೇವರ ರಥೋತ್ಸವ ಕಾರ್ಯಕ್ರಮದಲ್ಲಿ ಕುಟುಂಬ ಸಮೇತರಾಗಿ ಭಾಗಿಯಾಗಿ ಭಗವಂತನ ಕೃಪಾಶೀರ್ವಾದ ಸಕಲ ಜೀವರಾಶಿಗಳ ಮೇಲಿರಲಿ ಎಂದು ಭಕ್ತಿಯಿಂದ ಪ್ರಾರ್ಥಿಸಿದರು. ಜಿಲ್ಲಾಡಳಿತ ಉತ್ತರ ಕನ್ನಡ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಪ್ರವಾಸೋದ್ಯಮ ಇಲಾಖೆ ಹಾಗೂ ಬನವಾಸಿ ಅಭಿವೃದ್ಧಿ ಪ್ರಾಧಿಕಾರ ಕದಂಬೋತ್ಸವ 2025 ಸಮಾರೋಪ ಸಮಾರಂಭ, ಕವಿಕುಂಚ ಗಾಯನ ಹಾಗೂ ಬನವಾಸಿ ಇತಿಹಾಸ ಹಾಗೂ ಪಂಪನ ಕುರಿತು ಉಪನ್ಯಾಸ. ದಿನಾಂಕ 13-4-2025 ರವಿವಾರ, ಸಮಯ ಬೆಳಗ್ಗೆ 11 ಗಂಟೆಯಿಂದ, ಸ್ಥಳ ಮಯೂರವರ್ಮ ವೇದಿಕೆ, ಬನವಾಸಿ. ಸಿರಸಿಯ ಹಿರಿಯ ಸಾಹಿತಿಗಳು ಹಾಗೂ ಕಾದಂಬರಿಕಾರರಾದ ಶ್ರೀಮತಿ ಭಾಗೀರಥಿ ಹೆಗಡೆ ಅವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ಜರುಗಲಿದೆ. ಉದ್ಘಾಟನಾ ಸಮಾರಂಭದ ಗಣ್ಯರೊಂದಿಗೆ ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಕಬ್ಬಿನಾಲೆ ವಸಂತ ಭಾರದ್ವಾಜ, ಮೈಸೂರು, ಹಿರಿಯ ಸಾಹಿತಿಗಳು, ಕವಿಗಳು ಹಾಗೂ ವಿಮರ್ಶಕರು, ಸನ್ಮಾನ್ಯ ಶಾಸಕರು, ಯಲ್ಲಾಪುರ ಮುಂಡಗೋಡ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀ ಅರೇಬೈಲ್ ಶಿವರಾಮ್ ಹೆಬ್ಬಾರ್ ಅವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ಜರುಗಲಿದೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಾಯಂಕಾಲ 4:30ರಿಂದ ಪ್ರಾರಂಭವಾಗುವುದು. ಅನುರಾಧ ಭಟ್ ಮತ್ತು ಆಲೋಕ್ಯ ತಂಡದಿಂದ ರಸಮಂಜರಿ ಕಾರ್ಯಕ್ರಮ, ಚಲನಚಿತ್ರ ತಾರೆ ಸಪ್ತಮಿಗೌಡ ಅವರ ವಿಶೇಷ ಆಗಮನ, ಸರ್ವರಿಗೂ ಆದರದ ಸ್ವಾಗತ. ಬನವಾಸಿಯಲ್ಲಿ ಕದಂಬೋತ್ಸವದ ನಿಮಿತ್ತವಾಗಿ ನಡೆದ ಕಬಡ್ಡಿ ಪಂದ್ಯಾವಳಿಯ ಪ್ರಥಮ ಬಹುಮಾನವನ್ನು ಮುಂಡಗೋಡ ತಾಲೂಕಿನ ಮೈನಳ್ಳಿ ತಂಡ ಪಡೆದುಕೊಂಡು 40,000 ರೂಪಾಯಿ ತನ್ನದಾಗಿಸಿಕೊಂಡಿದೆ. ಪಂದ್ಯಾವಳಿಯ ದ್ವಿತೀಯ ಬಹುಮಾನ ಹಾವೇರಿಯ ಮುತ್ತಾಳಕೊಪ್ಪ, ತೃತೀಯ ಬಹುಮಾನ ಸಿರ್ಸಿ ಮಾರಿಕಾಂಬ ಹಾಗೂ ನಾಲ್ಕನೇ ಬಹುಮಾನವನ್ನು ಮುಂಡಗೋಡ ತಾಲೂಕಿನ ಜೈಮಾತಾ ಪಡೆದುಕೊಂಡು ಕ್ರಮವಾಗಿ 25,000, 15,000 ಹಾಗೂ 10,000 ನಗದನ್ನು ತನ್ನದಾಗಿಸಿಕೊಂಡಿದೆ. ಸಹಾಯಕ ಆಯುಕ್ತರಾದ ಕುಮಾರಿ ಕಾವ್ಯರಾಣಿಯವರು ಮಧ್ಯರಾತ್ರಿಯವರೆಗೂ ಮೈದಾನದಲ್ಲಿದ್ದು ಆಟಗಾರರನ್ನು ಪ್ರೋತ್ಸಾಹಿಸುತ್ತಾ ಗೆದ್ದ ಕಬಡ್ಡಿ ತಂಡಕ್ಕೆ ಬಹುಮಾನ ವಿತರಿಸಿ ಸರಳತೆ ಮೆರೆದರು. ಈ ಪಂದ್ಯಾವಳಿಯಲ್ಲಿ ಒಟ್ಟು 12 ತಂಡಗಳು ಪಾಲ್ಗೊಂಡಿದ್ದವು.
ಎಸ್ ಸಾರಿ ಜೋರಾದ ಚಪ್ಪಾಳೆ ಬರಲಿ. ರೈಟಲ್ಲಿ ಯಾರು? ಕೆವಿನ್ ಸಿದ್ದು. ಅಸ್ಸ ಬಲಿಷ್ಠವಾಗಿರ್ಬಂತ ಹಾವೇರಿ ಜಿಲ್ಲೆ ಕಂಡಂತ ಶ್ರೇಷ್ಠ ಮಟ್ಟದ ತಂಡಗಳಲ್ಲಿ ಒಂದಾಗಿರ್ಬಂತ ಮುತ್ತಾಳ ಕೊಪ್ಪ 18-14, 4 ಅಂಕಗಳ ಮುನ್ನಡೆಯಲ್ಲಿ.
Yes, 18-14 in favour of Mainalli B. Yes, 18-14. ಈ ಪಂದ್ಯಾಕೂಟದ ಮುಖ್ಯ ತೀರ್ಪುಗಾರರಾಗಿ ಶ್ರೀಯುತ ಮಂಜುನಾಥ ಅಲವಳ್ಳಿ ಸರ್ ಅವರು, ರಾಜ್ಯ ರಾಷ್ಟ್ರ ಮಟ್ಟದ ತೀರ್ಪುಗಾರರು, ಹಾಗೆ ಸಿ.ಕೆ. ವಿಜಯ್ ಕುಮಾರ್ ಸರ್ ಅವರು, ರಾಜ್ಯ ರಾಷ್ಟ್ರ ಮಟ್ಟದ ತೀರ್ಪುಗಾರರು. ಎಸ್, ರೈಡ್ ಅಲ್ಲಿ ಯಾರೇ? ಕೆವಿನ್ ಸಿದ್ದಿ. ಈ ಬಾರಿ ಸ್ಟ್ರೈಕ್ ಕವರ್ಸ್ ಭಾಗದಲ್ಲಿ. ಕೊನೆಯ 5 ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಮುಂದಿನ ಪಂದ್ಯಕ್ಕಾಗಿ ಆದಷ್ಟು ಬೇಗ ಆಟಗಾರರು ಸಿದ್ಧತೆಯಲ್ಲಿರಿ. ಶ್ರೀ ಬಂಗಾರೇಶ್ವರ ಗುಡ್ನಾಪುರ ವಿರುದ್ಧವಾಗಿ ಟೀಮ್ ಬನವಾಸಿ. ಎಸ್, ರೈಡ್ ಅಲ್ಲಿ ಸಣ್ಣ ಪ್ರಾಣ ಒಂದು ಬೋನಸ್ ಸೇರ್ಪಡೆ ಆಗ್ತಾ ಇದೆ. ರನ್ನಿಂಗ್ ಬೋನಸ್ ಪ್ರಯತ್ನದಲ್ಲಿ ಒಂದು ಅಂಕವನ್ನು ಗಳಿಸಿಕೊಳ್ಳಲು ಯಶಸ್ವಿಯಾದರು. ಕವರ್ಸ್ ಭಾಗದಲ್ಲಿ ದರ್ಶನ್ ತಿಳುವಳ್ಳಿ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.